ಕೃಷ್ಣೆಗೆ 95,000 ಕ್ಯೂಸೆಕ್ಸ್ ನೀರು ಹರಿವು. ಕುಡಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತ. ಮಹಾರಾಷ್ಟ್ರದ ಕೊಯ್ನಾ, ನವಜಾ ಸೇರಿದಂತೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಳೆದ ವಾರದಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಕೊಯ್ನಾ ಅಣೆಕಟ್ಟಿನಿಂದ ಸುಮಾರು 95,000 ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಿದ್ದು, ಬುಧವಾರ ಬೆಳಗ್ಗೆ 8 ಗಂಟೆಗೆ ಕುಡಚಿ ಮಿರಜ್ ಸಂಪರ್ಕ ಕಲ್ಪಿಸುವ ಕೃಷ್ಣಾ ನದಿ ಮೇಲ್ಸೇತುವೆ ಸಂಚಾರ ಕಡಿತಗೊಂಡಿದೆ. ಕೊಯ್ನಾದಿಂದ 95,000 ಕ್ಯೂಸೆಕ್ಸ್ ನೀರು ಬಿಡುಗಡೆಯಾಗಿದ್ದು, ಕೃಷ್ಣಾ ನದಿಗೆ ಭಾರೀ ನೀರು ಹರಿದು ಬರುತ್ತಿರುವುದರಿಂದ ಚಿಕ್ಕೋಡಿ ಭಾಗದಲ್ಲಿ ಹಲವು ಸೇತುವೆಗಳು ಜಲಾವೃತಗೊಂಡಿದ್ದು, ಬುಧವಾರ ಬೆಳಗ್ಗೆ 8 ಗಂಟೆಗೆ ಮೀರಜ್ ಜಮಖಂಡಿ ಸಂಪರ್ಕ ಕಲ್ಪಿಸುವ ಕುಡಚಿ ಮೇಲ್ಸೇತುವೆ ಜಲಾವೃತಗೊಂಡು ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ. ಕುಡಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತವಾಗಿದ್ದು, ಇಲಾಖೆಯಿಂದ ಬ್ಯಾರಿಕೇಡ್ ಹಾಕಲಾಗಿದ್ದು, ನೀರಿನ ಮಟ್ಟ ಇಳಿಯುವವರೆಗೆ ಸಾರ್ವಜನಿಕರು ನದಿಗೆ ಇಳಿಯದಂತೆ ಮಿರಜ್ ಜಮಖಂಡಿ ಮಾರ್ಗದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ರೈಲು ಹಾಗೂ ಪರ್ಯಾಯ ಮಾರ್ಗಗಳ ಮೂಲಕ ಸಂಚರಿಸುವ ಮೂಲಕ ಪೊಲೀಸರಿಗೆ ಸಹಕರಿಸುವಂತೆ ಎಎಸ್ಐ ಸುರೇಶ್ ಕಲ್ಯಾಣ್ಪುರ್ಕರ್ ವಿನಂತಿಸಿದ್ದಾರೆ. ನಿರಂತರ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವ ಸಂಭವವಿದ್ದು, ರೈತರು ಜಾನುವಾರುಗಳಿಗೆ ನೀರು ಕುಡಿಸಲು ನದಿಗೆ ಒಯ್ಯುವುದಾಗಲಿ, ಜಾನುವಾರುಗಳನ್ನು ನದಿ ದಾಟಿಸುವ ಸಹವಾಸಕ್ಕೆ ಹೋಗಬಾರದು. ನದಿ ತಟದ ಪ್ರದೇಶದಲ್ಲಿ ವಾಸಿಸುವವರು ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು. ಜಾನುವಾರುಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಕುಡಚಿ ಪಶು ವೈದ್ಯಾಧಿಕಾರಿ ಕರೆಪ್ಪ ಗುಡೋಡ್ಗಿ ವಿನಂತಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕುಡಚಿ ಉಪ ತಹಶೀಲ್ದಾರ್ ಎಸ್ಜಿ ದೊಡ್ಮನಿ ನದಿಗೆ ಭೇಟಿ ನೀಡಿದರು.
ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೊಯ್ನಾ ಡ್ಯಾಮ್ನಿಂದ ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ. ಆದ್ದರಿಂದ ಈ ದಿವಸ ದಿನಾಂಕ 20/8/2025ರಂದು ಮುಂಜಾನೆ 8 ಗಂಟೆಗೆ ಮಿರಜ್ ಮತ್ತು ಜಮಖಂಡಿ ರಸ್ತೆ ಸಂಚಾರಕ್ಕಿರುವ ಕುಡಚಿ ಬ್ರಿಡ್ಜ್ ಮೇಲೆ ನೀರು ಬಂದಿರುತ್ತದೆ. ಆದ್ದರಿಂದ ಬ್ರಿಡ್ಜ್ ಜಲಾವೃತಗೊಂಡಿದ್ದರಿಂದ ನಾವು ಈ ದಿವಸ ಬೆಳಿಗ್ಗೆ 8 ಗಂಟೆಯಿಂದ ಈ ರಸ್ತೆಯನ್ನು ಬಂದ್ ಮಾಡಿರ್ತೇವೆ. ಆದ ಕಾರಣ ಜನರು ಸಹಕರಿಸಬೇಕು. ಈ ಮಾರ್ಗವಾಗಿ ಯಾರೂ ಸಂಚರಿಸಬಾರ್ದು, ಬೇರೆ ಮಾರ್ಗವಾಗಿ ಸಂಚರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಹಕರಿಸಬೇಕು. ಪೊಲೀಸ್ ಇಲಾಖೆಯೊಂದಿಗೆ ಹಾಗೂ ತಾಲೂಕಾ ಆಡಳಿತದೊಂದಿಗೆ ಸಂಚರಿಸಬೇಕು. ಈ ಸದ್ಯ ಈಗ ಡೆಪ್ಯೂಟಿ ತಹಸೀಲ್ದಾರ್ ಅವರು ಸಹಿತ ಬಂದು ವಿಸಿಟ್ ಮಾಡಿರ್ತಾರೆ. ಅವರು ಸಹಿತ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ, ಯಾರೂ ಈ ಮಾರ್ಗವಾಗಿ ಸಂಚರಿಸಬಾರ್ದು ಅಂತ.
ಕೃಷ್ಣಾ ನದಿ ವ್ಯಾಪ್ತಿಯಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ನದಿ ಮಟ್ಟ, ನೀರಿನ ಮಟ್ಟ ಏರ್ತಾ ಇದೆ. ಸೊ ಹೀಗಾಗಿ ಕುಡಚಿ ಹಾಗೂ ಈ ಸುತ್ತಮುತ್ತಲಿನ ಸಿರಗೂರು, ಗುಂಡವಾಡ ಗ್ರಾಮದ ರೈತರು ದನಗಳನ್ನು ನೀರು ಕುಡಿಸ್ಲಿಕ್ಕಾಗಲಿ, ಆಮೇಲೆ ಮೇವು ತರ್ಲಿಕ್ಕಾಗಲಿ ನದಿ ಪಾತ್ರದಲ್ಲಿ, ನದಿ ದಂಡೆದಲ್ಲಿ ದನಗಳು ತೊಗೊಂಡು ಹೋಗಬಾರ್ದು. ಮತ್ತು ನದಿ ದಂಡೆದಲ್ಲಿ ಇರ್ತಕ್ಕಂಥ ಜಾನುವಾರುಗಳನ್ನ ಸುರಕ್ಷಿತ ಸ್ಥಳಗಳಿಗೆ ತಗೊಂಡು ಹೋಗಬೇಕಾಗಿ ತಮ್ಮಲ್ಲೆಲ್ಲ ವಿನಂತಿಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ಲಾಸ್ಟ್ ಟೈಮು ಅದು ಒತ್ತುಗಳಿರ್ತಾವೆ, ಆ ಒತ್ತುಗಳಲ್ಲಿ ಒಂದೆರಡು ಎತ್ತುಗಳು ಸುಕ್ಕೆ ನಾವು ನೋಡ್ಬೋದು. ಲಾಸ್ಟ್ ಟೈಮ್ ಒಂದು ಎರಡು ಎರಡು ಜಾನುವಾರುಗಳು ತೀರ್ಕೊಂಡಿದ್ದು. ಆ ಥರ ಮೋಟ್ರ್ ಗೀಟ್ರ್ ಪಂಪ್ಸೆಟ್ ತರೋದಾಗಲಿ, ಮೇವುಗಳನ್ನ ತರೋದಾಗಲಿ, ಈ ಸಮಯದಲ್ಲಿ ನದಿ ಎಲ್ಲ ಮಟ್ಟ, ನೀರಿನ ಮಟ್ಟ ಕೆಳಗಡೆ ಇಳಿದು ಸ್ವಲ್ಪ ಸುರಕ್ಷಿತವಾಗಿ ಜಾನುವಾರುಗಳನ್ನ ಸಂರಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.